ಒಂದು ಊರಲ್ಲಿ ಒಂದು ಅಮ್ಮ ಮಗು ಇದ್ರು. ಅವರು ಒಂದು ಮುಂಗುಸಿನ ಸಾಕಿದ್ರು. ಆ ಮುಂಗುಸಿ ಅಮ್ಮ ಮತ್ತು ಮಗು ಜೊತೆ ತುಂಬ ಹೊಂದ್ಕೊಂಡಿತ್ತು. ಆ ಮುಂಗುಸಿ ಅಮ್ಮ ಮತ್ತು ಮಗು ಜೊತೆ ಎಲ್ಲ ಸಹಾಯ ಎಲ್ಲ ಮಾಡ್ತಾ ಇತ್ತು. ಒಂದಿನ ಮನೆಯಲ್ಲಿ ನೀರು ಖಾಲಿ ಆಗಿತ್ತು. ಅಮ್ಮ ದೂರ ಹೋಗಿ ನೀರು ತರಬೇಕಾಗಿತ್ತು. ಆದರೆ ಮಗು ತೊಟ್ಲಲ್ಲಿ ಮಲ್ಕೊಂಡಿತ್ತು. ಅದಕ್ಕೆ ಅಮ್ಮ ಯೋಚನೆ ಮಾಡಿ ಮುಂಗುಸಿಗೆ ಹೇಳ್ತು, ಮನೆಯಲ್ಲಿ ನೀರು ಖಾಲಿ ಆಗಿದೆ, ನಾನು ದೂರ ಹೋಗಿ ನೀರು ತರ್ತೀನಿ, ನಿನ್ನ ಮನೇಲೇ ಇದ್ದು ಮಗುನ ನೋಡ್ಕೊ ಅಂತಂದು ತರಕ್ಕೆ ಹೋಯ್ತು. ಅಮ್ಮ ಹೋಗ್ತಿದ್ದಂಗೆ ಒಂದು ನಾಗರ ಹಾವು ಮೆತ್ತಗೆ ಬುಸ್ ಬುಸ್ ಅಂತ ಮನೆ ಒಳಗಡೆ ಬಂತು. ಅದನ್ನ ಮುಂಗುಸಿ ನೋಡ್ತು. ಆ ಹಾವು ಸರಸರ ಅಂತ ತೊಟ್ಟು ಕಡೆನೇ ಬರ್ತಾ ಇತ್ತು. ಮುಂಗುಸಿ ಕೋಪದಿಂದ ಹೊಡೆದಾಡ್ತು. ಮುಂಗುಸಿ ಮತ್ತೆ ಹಾವು ಮಧ್ಯ ತುಂಬ ಹೊತ್ತು ಹೊಡೆದಾಟ ನಡೀತು. ಕೊನೆಗೂ ಮುಂಗುಸಿ ತನ್ನ ಬಾಯಿಂದ ಕಚ್ಚಿ ಹಾವನ್ನ ಸಾಯಿಸಿತು. ಮುಂಗುಸಿ ಹಾವನ್ನ ಸಾಯಿಸಿ ಬಾಗಿಲ ಬಳಿ ಕೂತು ಅಮ್ಮ ಬರೋದನ್ನೇ ಕಾಯ್ತಾ ಇತ್ತು. ಅಮ್ಮ ಕೊಡದಲ್ಲಿ ನೀರು ತರ್ತಾ ಇದ್ರು. ಬಾಗಿಲ ಬಳಿ ಕೂತಿದ್ದ ಮುಂಗುಸಿ ತನ್ನ ಬಾಯಿಂದ ರಕ್ತ ಆಗಿದ್ದನ್ನು ನೋಡಿ, ಅಮ್ಮ, ಓ ಈ ಮುಂಗುಸಿ ನನ್ನ ಮಗುನ ಕಚ್ಚಿ ಸಾಯಿಸಿದೆ ಅಂತಂದು ರೋಷದಿಂದ ತನ್ನ ತಲೆ ಮೇಲಿರೋ ಕೊಡೆನ ಮುಂಗುಸಿ ಮೇಲೆ ಹಾಕ್ತು. ಹಾಕಿ ಒಳಗಡೆ ಹೋದ್ರು. ಅಲ್ಲಿ ಮಗು ಕಿಲಕಿಲ ಅಂತ ನಗ್ತಾ ಇತ್ತು. ಪಕ್ಕದಲ್ಲಿ ಹಾವು ಸತ್ತೋಗಿತ್ತು. ಓ, ಈ ಮುಂಗುಸಿ ನನ್ನ ಮಗುನ ಕಚ್ಚಿ ಸಾಯಿಸಿಲ್ಲ, ಈ ಹಾವನ್ನ ಕಚ್ಚಿ ಸಾಯಿಸಿದೆ ಅಂತಂದು ಬಾಗಿಲ ಬಳಿ ಹತ್ರ ಓಡೋದ್ರು. ಅವ್ರು ಹೋಗೋಷ್ಟರಲ್ಲಿ ಮುಂಗುಸಿ ಪ್ರಾಣನೇ ಹೋಗಿತ್ತು. ಅದಕ್ಕೆ ಹೇಳಿದ್ದು,
ನೋಡಿದ್ದು ಸುಳ್ಳಾಗಬಹುದು,
ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. Thank you.